ರಾಜ್ಯಸಭೆ ಬಿಜೆಪಿ ಅಭ್ಯರ್ಥಿಗೆ ಗೆಲುವಿನ ಸಂಭ್ರಮ. ಬಿಜೆಪಿ ಅಭ್ಯರ್ಥಿ ನಾರಾಯಣ ಸಾ ಭಾಂಡಗೆ ಅಭಿನಂದಿಸಿದ್ದಾರೆ ನಾಯಕರು. ವಿಜಯೇಂದ್ರ, ಕುಮಾರಸ್ವಾಮಿ, ಅಶೋಕ್, ಬೊಮ್ಮಾಯಿ ಎಲ್ಲ ನಾಯಕರು ಕೂಡ ಅಭಿನಂದನೆಯನ್ನ ಸಲ್ಲಿಸಿದರು. ರಾಜ್ಯಸಭೆ ಬಿಜೆಪಿ ಅಭ್ಯರ್ಥಿಗೆ ಗೆಲುವಿನ ಸಂಭ್ರಮ. ಬಿಜೆಪಿಯ ಅಭ್ಯರ್ಥಿ ನಾರಾಯಣ ಸಾ ಭಾಂಡಗೆ, ಪ್ರಹ್ಲಾದ್ ಜೋಶಿ ಸೇರಿದಂತೆ ಹಲವು ನಾಯಕರು ಈಗ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ವಿಧಾನಸೌಧದ ಬಿಜೆಪಿ ಕಚೇರಿಯಲ್ಲಿ ನಾಯಕರ ಸಂಭ್ರಮಾಚರಣೆ. ಬಿಜೆಪಿ ಅಭ್ಯರ್ಥಿಯ ಗೆಲುವು ಸಂಭ್ರಮಾಚರಣೆ ನಡೀತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ವಿಜಯೇಂದ್ರ ಇದ್ದಾರೆ, ಆರ್ ಅಶೋಕ್, ಮಾಜಿ ಮುಖ್ಯಮಂತ್ರಿಗಳಾದ ಬೊಮ್ಮಾಯಿ, ಕುಮಾರಸ್ವಾಮಿ ಅವರಿದ್ದಾರೆ. ಬಿಜೆಪಿ ಅಭ್ಯರ್ಥಿ ನಾರಾಯಣ ಸಾ ಭಾಂಡಗೆ ಗೆಲುವನ್ನ ಸಂಭ್ರಮಿಸ್ತಾ ಇದ್ದಾರೆ. ಪ್ರಹ್ಲಾದ್ ಜೋಶಿ ಸೇರಿದಂತೆ ಹಲವು ನಾಯಕರು ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ವಿಧಾನಸೌಧದ ಬಿಜೆಪಿ ಕಚೇರಿಯಲ್ಲಿ ನಾಯಕರ ಸಂಭ್ರಮಾಚರಣೆ. ರಾಜ್ಯಸಭೆ ಬಿಜೆಪಿ ಅಭ್ಯರ್ಥಿಗೆ ಗೆಲುವು.
ಎಸ್, ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಬಿಜೆಪಿಯ ಗೆಲುವಿನ ಸಂಭ್ರಮ ಮತ್ತು ಬಿಜೆಪಿ ಶಾಸಕರುಗಳ ವೋಟಿಂಗ್ ಪ್ರಕ್ರಿಯೆಗಳು ಜೊತೆಗೆ ಕಾಂಗ್ರೆಸ್ನ ಶಾಸಕರೆಲ್ಲರೂ ಕೂಡ ವೋಟ್ ಹಾಕ್ತಾ ಇರುವಂತಹ ದೃಶ್ಯಗಳನ್ನ ನಾವು ನೋಡ್ತಾ ಇದ್ದೀವಿ. ಈಗಾಗಲೇ ನಾಲ್ವರು ಅಭ್ಯರ್ಥಿಗಳಿಗೆ ಗೆಲ್ಲುವಂತಹ ಅವಕಾಶ ಇದೆ. ಅದರಲ್ಲಿ ಒಂದು ಅಭ್ಯರ್ಥಿಯ ಗೆಲುವಿನ ಸಂಭ್ರಮದ ಸುದ್ದಿ ಬರ್ತಾ ಇರೋದು, ಅದು ಬಿಜೆಪಿಯ ಅಭ್ಯರ್ಥಿ ನಾರಾಯಣ್ ಸಾ ಬಾಂಡೆ. ಎನ್ಡಿಎಯ ಮೊದಲ ಅಭ್ಯರ್ಥಿ ನಾರಾಯಣ್ ಸಾ ಬಾಂಡೆಗೆ ಈಗ ಜಯ ಲಭಿಸಿದೆ. ಸಂಖ್ಯಾಬಲ ಇತ್ತು, ನಿರೀಕ್ಷೆಯಂತೆ ಜಯ ಲಭಿಸಿರುವಂಥದ್ದು. ಅತ್ತ ಕಾಂಗ್ರೆಸ್ನಲ್ಲೂ ಕೂಡ ಯಾರಿಗೆ ಗೆಲುವು ಅನ್ನುವುದರ ಬಗ್ಗೆ ಸೂಚನೆ ಸಿಗಬೇಕು. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ರಿಪೋರ್ಟರ್ ರವಿ ಶಿವರಾಮ್ ಈಗ ಸಂಪರ್ಕದಲ್ಲಿದ್ದಾರೆ. ರವಿ, ಆಸ್ ಎಕ್ಸ್ಪೆಕ್ಟೆಡ್ ಬಿಜೆಪಿಯ ಅಭ್ಯರ್ಥಿ ಗೆಲುವನ್ನ ಕಂಡ್ರ ಹಾಗಿದ್ರೆ ಸಂಭ್ರಮಾಚರಣೆ ಹೇಗಿದೆ ಅಂತ?
ಪ್ರತಿಮಾ, ನಾರಾಯಣ ಸಾ ಬಾಂಡ್ಗೆಯ ಗೆಲುವು ಬಹುತೇಕ ಫಿಕ್ಸ್, ಆದ್ರೆ ಅದು ಅಧಿಕೃತವಾಗಿ ಘೋಷಣೆ ಆಗ್ಬೇಕು. ಆದ್ರೆ ಗೆಲುವಿನ ಸಂಕೇತ ಎನ್ನುವಂತೆ ಇವತ್ತು ಆರ್ ಅಶೋಕ್ ಅವರ ಚೇಂಬರ್ನಲ್ಲಿ ಈಗ ಮತದಾನ ಮುಗಿದ ಬಳಿಕ ಕುಮಾರಸ್ವಾಮಿ ಅವರು ಇರ್ಬೋದು, ಬಸವರಾಜ ಬೊಮ್ಮಾಯಿ ಸೇರಿದಂತೆ ಬಿಜೆಪಿಯ ಪ್ರಮುಖ ನಾಯಕರುಗಳು ವಿಕ್ಟರಿ ಸಿಂಬಲ್ ಅನ್ನು ತೋರಿಸಿ, ಅಂದ್ರೆ ಗೆಲುವಿನ ಸಂಕೇತವನ್ನ ತೋರಿಸಿದ್ದಾರೆ. ಸಹಜವಾಗಿ ನಾರಾಯಣ ಸಾ ಬಾಂಡ್ಗೆ ಬಿಜೆಪಿ ಅಭ್ಯರ್ಥಿಯಾಗಿದ್ರು. ಅವರಿಗೆ ಮೊದಲ ಪ್ರಾಶಸ್ತ್ಯದ ಮತಗಳನ್ನ 46 ಮತಗಳನ್ನ ಹಾಕಬೇಕು ಎನ್ನುವಂತ ಸೂಚನೆಯನ್ನು ವಿಪ್ ಮೂಲಕವೇ ಜಾರಿ ಮಾಡಲಾಗಿತ್ತು. ಅದೇ ಪ್ರಕಾರವಾಗಿ ಎಲ್ಲರೂ ಕೂಡ ಮತದಾನವನ್ನ ಮಾಡಿದ್ದಾರೆ. ಆದ್ರೆ ಎಸ್ ಟಿ ಸೋಮಶೇಖರ್ ಎಷ್ಟು ವಿಧಾನಸೌಧಕ್ಕೆ ಬಂದಿದ್ದಾರೆ, ಅವ್ರಿಗೂ ಕೂಡ ಆ ಬಾಂಡ್ಗೆ ಪರವಾಗಿ ಮತವನ್ನ ಹಾಕೋದಕ್ಕೆ ವಿಪ್ ನಲ್ಲಿ ಸೂಚನೆಯನ್ನ ಕೊಡಲಾಗಿತ್ತು. ಈ ಸೋಮಶೇಖರ್ ಅವರು ಕೂಡ ಮಾಧ್ಯಮಗಳಿಗೆ ಹೇಳಿಕೆ ಕೊಡುವಾಗ ಹೇಳಿದ್ರು, ವಿಪ್ಗಳನ್ನ ತಲೆ ಕೆಡಿಸ್ಕೊಳ್ಳೋದಿಲ್ಲ ಹೇಳುವಂತ ಮಾತುಗಳನ್ನ. ಅದೇನಿದ್ರು ಕೂಡ ರಾಜಕೀಯ ಸ್ಟೇಟ್ಮೆಂಟ್ಗಳು. ಆದ್ರೆ ಅವರು ಮಾಹಿತಿಯ ಪ್ರಕಾರ ಬಿಜೆಪಿಗೆ ಮತವನ್ನ ಹಾಕ್ತಾರೆ. ಜೊತೆಗೆ ಶಿವರಾಮ್ ಹೆಬ್ಬಾರ್ ಅವರು ಕೂಡ ಬಿಜೆಪಿ ಅಭ್ಯರ್ಥಿ ಪರವಾಗಿ ಮತವನ್ನು ಹಾಕ್ತಾರೆ ಎನ್ನುವಂತ ಮಾಹಿತಿಗಳು ಕೂಡ ಇದ್ದಾವೆ. ಒಟ್ಟಾರೆ ಬಿಜೆಪಿಗೆ ಬೇಕಾದ 46, 45 ಮತಗಳು, ಒಂದು ಮತವನ್ನು ಜಾಸ್ತಿ ಹಾಕುವಂತೆ ನಿರ್ಣಯವನ್ನ ಮಾಡಲಾಗಿತ್ತು. ಈಗಿನ ಮಾಹಿತಿಯ ಪ್ರಕಾರ ನಾರಾಯಣ ಸಾಬಾಂಡ್ಗೆ ಅವರಿಗೆ ಬೇಕಾದ ಮತಗಳು ಸಂಪೂರ್ಣವಾಗಿ ಬಿದ್ದಿದೆ ಎನ್ನುವಂಥದ್ದನ್ನ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ. ಹಾಗಾಗಿ ಆ ಗೆಲುವಿನ ಸಂಭ್ರಮ ಮತ್ತು ಗೆಲುವಿನ ಸಂಕೇತವನ್ನ ಅಶೋಕ್ ಅವರ, ಅಂದ್ರೆ ವಿಪಕ್ಷ ನಾಯಕ ಅಶೋಕ್ ಅವರ ಕಚೇರಿಯಲ್ಲಿ ತೋರಿಸಿದ್ದಾರೆ. ಆ ಪ್ರತಿಮಾ.
ಧನ್ಯವಾದ ರವಿ ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.